Cinema ಲೋಕದಲ್ಲಿ ಸದ್ಯಕ್ಕೆ ಧುರಂಧರ್ ಅನ್ನೋ ಒಂದೇ ಹೆಸರು ಎಲ್ಲೆಡೆ ಸದ್ದು ಮಾಡ್ತಿದೆ. ವಿಮರ್ಶೆಗಳಂತೂ ಬಿರುಗಾಳಿಯನ್ನೇ ಎಬ್ಬಿಸಿವೆ. ಅಷ್ಟಕ್ಕೂ ಏನಿದೆ ಈ ಸಿನಿಮಾದಲ್ಲಿ ಅಂಥದ್ದು? ಬನ್ನಿ, ಇವತ್ತು ಅದ್ರ ಬಗ್ಗೆನೇ ಆಳವಾಗಿ ಮಾತಾಡೋಣ. ಕೇಳಿದ್ರಲ್ಲ, ಇದು ಬರೀ ಒಂದು ಮಾತು ಅಷ್ಟೇ ಅಲ್ಲ. ಈ cinema ಎಂಥ ಕ್ರೂರ ಅನುಭವ ಕೊಡಬಹುದು ಅನ್ನೋದಕ್ಕೆ ಇದೊಂದು ಸಣ್ಣ ಝಲಕ್. ಅಂದ್ರೆ ಇದು ಕೇವಲ ಮನೋರಂಜನೆ ಅಲ್ಲ, ಅದಕ್ಕಿಂತ ಏನೋ ಜಾಸ್ತಿ, ಏನೋ ಒಂದು ತೀಕ್ಷ್ಣವಾದ ಅನುಭವ ಕೊಡುತ್ತೆ ಅನ್ನೋದ್ ಮಾತ್ರ ಗ್ಯಾರಂಟಿ. ಸೊ ಏನಿದು ಕಥೆ ಅಂದ್ರೆ, ಇದು ಸಾಮಾನ್ಯವಾದದ್ದಲ್ಲ. ಪಾಕಿಸ್ತಾನದ ಒಳಗೆ, ಅದರಲ್ಲೂ ಕರಾಚಿಯಂತಹ ದೊಡ್ಡ ನಗರದಿಂದಲೇ ಶುರು ಮಾಡಿ ಒಂದು ಹೊಸ ಕಾನೂನುಬಾಹಿರ ಸಾಮ್ರಾಜ್ಯವನ್ನೇ ಕಟ್ಟಬೇಕು ಅನ್ನೋದು ಇವರ ಪ್ಲಾನ್. ಇದು ಕೇಳೋಕೆ ಎಷ್ಟೊಂದು ದೊಡ್ಡದಾಗಿ ಡೇಂಜರಸ್ ಆಗಿ ಅನ್ಸುತ್ತಲ್ವಾ? ಈ ಇಡೀ ಆಟಕ್ಕೆ ಅವರಿಟ್ಟಿರೋ ಹೆಸರು ಆಪರೇಷನ್ ಧುರಂಧರ್. ಹೆಸರೇ ಹೇಳೋ ಹಾಗೆ ಇದು ಸಣ್ಣ ಪುಟ್ಟ ಅಟ್ಯಾಕ್ ಅಲ್ಲ. ಬದಲಿಗೆ ಒಂದು ದೇಶದ ಕಂಟ್ರೋಲ್ ತಗೊಂಡು ಅಲ್ಲೊಂದು ಹೊಸ ಆಡಳಿತವನ್ನೇ ಸ್ಥಾಪಿಸೋ ಒಂದು ಬೃಹತ್ ಯೋಜನೆ. ಇದರ ಹಿಂದಿರೋ ಪ್ಲಾನಿಂಗ್ ಮತ್ತು ಕ್ರೌರ್ಯ ನಮ್ಮ ಊಹೆಗೂ ಮೀರಿದ್ದು. ಈ ಆಟದಲ್ಲಿರೋ ಪ್ಲೇಯರ್ಸ್ ಯಾರು ಅಂತ ನೋಡೋಣ. ಮೊದಲನೇದಾಗಿ the butcher, ಅಂದ್ರೆ ಕಸಾಯಿ. ಈ ಹೊಸ ಪಾಕಿಸ್ತಾನದ ಪ್ರಧಾನಮಂತ್ರಿ ಅಂತ ಸ್ವಯಂ ಘೋಷಿಸ್ಕೊಂಡಿರೋ ಈ ರೆಹಮಾನ್ ಡಕೊಯ್ತ್ ಹೆಸರಿಗೆ ತಕ್ಕ ಹಾಗೆ ಕ್ರೂರಿ. ಅವನಿಗೆ ದ್ರೋಹ ಮಾಡೋದಂದ್ರೆ ಸಾವನ್ನೇ ಕೇಳಿ ಪಡೆದ ಹಾಗೆ. ಆಮೇಲೆ ಬರೋದೇ ಘೋಸ್ಟ್. ಹೆಸ್ರೇ ಹೇಳೋ ಹಾಗೆ ಇವನೊಬ್ಬ ಮಾಯಾವಿ. ಈ ಎಲ್ಲಾ ಟೆರರಿಸ್ಟ್ ಅಟ್ಯಾಕ್ಗಳ್ನಿಂದಿರೋ ಮಾಸ್ಟರ್ ಮೈಂಡ್ ಇವನೇ. ಆದ್ರೆ ಯಾರಿಗೂ ಕಾಣಿಸಲ್ಲ. ತೆರೆಮರೆಯಲ್ಲಿ ಕೂತು ಇಡೀ ಆಟ ಆಡಿಸ್ತಾನೆ. ಇನ್ನು ಮೂರನೆಯವನು the king ಅಂತಾನೆ ಫೇಮಸ್ ಆಗಿರೋ ಹಮ್ಜಾ. ಈತ ಇಡೀ ರಾಜ್ಯವನ್ನ ರಕ್ತದಲ್ಲಿ ಮುಳುಗಿಸೋಕೆ ರೆಡಿಯಾಗಿದ್ದಾನೆ. ಅಷ್ಟು ಭಯಂಕರ. ಸೊ ಈ ಬುಚರ್, ಘೋಸ್ಟ್ ಮತ್ತು ಕಿಂಗ್ ಈ ಮೂವರು ಸೇರಿ ಒಂದು ಅಸಾಧ್ಯವಾದ ಮತ್ತು ಅಪಾಯಕಾರಿ ಮಿಷನ್ ಮೇಲೆ ಹೊರಡ್ತಾರೆ. ಸೊ ಇಂಥ ಭಯಾನಕ ಪಾತ್ರಗಳನ್ನ ಇಟ್ಕೊಂಡು ಮಾಡಿರೋ ಈ cinema ಬೇರೆ ಸಿನಿಮಾಗಳಿಗಿಂತ ಹೇಗೆ ಭಿನ್ನ ಅಂದ್ರೆ, ಇದರ ನಿರೂಪಣೆ. ಇದು ಯಾವುದೇ ಫಿಲ್ಟರ್ ಇಲ್ದೆ ಸತ್ಯಕ್ಕೆ ತುಂಬಾ ಹತ್ರವಾದಿ ಕಥೆಯನ್ನ ಹೇಳುತ್ತೆ. ಸಾಮಾನ್ಯವಾಗಿ ಸ್ಪೈ ಫಿಲ್ಮ್ ಅಂದ್ರೆ ನಮ್ಗೆಲ್ಲ ಏನ್ ನೆನ್ಪಾಗುತ್ತೆ? ಹಾಡು, ಡ್ಯಾನ್ಸು, ಒಬ್ನೇ ಹೀರೋ ಎಲ್ರನ್ನೂ ಹೊಡೆಯೋದು, ಅದೆಲ್ಲ. ಆದ್ರೆ ಧುರಂಧರ್ ಅದು ಪೂರ್ತಿ ಬೇರೆ. ಇಲ್ಲಿ ರಕ್ತಾನೇ ವಿಎಫ್ಎಕ್ಸ್, ಗುಂಡಿನ ಸದ್ದೆ ಬಿಜಿಎಂ. ಇದುವೇ ಈ ಸಿನಿಮಾದ ಸ್ಪೆಷಾಲಿಟಿ. ಈ ಸಿನಿಮಾವನ್ನ ಇನ್ನೂ ಸ್ಪೆಷಲ್ ಮಾಡೋದು ಕೆಲವು ಅಂಶಗಳು. ಮೊದಲನೇದಾಗಿ ಇದರಲ್ಲಿರೋ ಹಿಂಸೆ, ಅದು ಫಿಲ್ಟರ್ ಇಲ್ದೆ ರಾ ಆಗಿ ತೋರ್ಸಿದ್ದಾರೆ. ಜೊತೆಗೆ ವಿವಾದ ಹುಟ್ಟಿಸೋ ರಾಜಕೀಯ ಡೈಲಾಗ್ಗಳು ಇವೆ. ಹೊಸ ಭಾರತ ಮನೆಗೆ ನುಗ್ಗಿ ಕೊಲ್ತದೆ ಅನ್ನೋ ಡೈಲಾಗ್ ಅದಕ್ಕೊಂದು ಸಣ್ಣ ಉದಾಹರಣೆ ಅಷ್ಟೇ. ಸರಿ, ಮೂರೂವರೆ ಗಂಟೆ cinema ಅಂತ ಗೊತ್ತಾದ ತಕ್ಷಣ ಎಲ್ರಿಗೂ ಬರೋ ಪ್ರಶ್ನೆ, ಬೋರ್ ಆಗಲ್ವಾ ಅಂತ. ಆದ್ರೆ ಇಲ್ಲೇ ಇರೋದು ಟ್ವಿಸ್ಟ್. ಈ ಸಿನಿಮಾನ ಚಾಪ್ಟರ್ ಚಾಪ್ಟರ್ ಆಗಿ ವಿಂಗಡಿಸಿದ್ದಾರೆ. ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಒಂದೊಂದು ಹೊಸ ತಿರುವು ಬರುತ್ತೆ. ಇದು ನಮ್ಮನ್ನು ಸೀಟಿನ ತುದಿಯಲ್ಲೇ ಕೂರಿಸ್ಬಿಡುತ್ತೆ. ಒಂದು ಒಳ್ಳೆ ಕಥೆಗೆ ಜೀವ ತುಂಬೋದು ಅದ್ರಲ್ಲಿರೋ ಪಾತ್ರಗಳು ಅಲ್ವಾ? ವಿಮರ್ಶಕರು ಹೇಳೋ ಪ್ರಕಾರ ಈ ಸಿನಿಮಾದ ಅಸಲಿ ಶಕ್ತಿ ಇರೋದೇ ಅದರ ಪಾತ್ರವರ್ಗದಲ್ಲಿ. ಅವರ ನಟನೆ ಇಡೀ ಕಥೆಯನ್ನೇ ಬೇರೊಂದು ಲೆವೆಲ್ಗೆ ಕೊಂಡೊಯ್ಯುತ್ತೆ.
ಇಷ್ಟೆಲ್ಲ ದೊಡ್ಡ ಸ್ಟಾರ್ಕಾಸ್ಟ್ ಇರುವಾಗ ಒಂದು ಸಹಜವಾದ ಪ್ರಶ್ನೆ ಬರುತ್ತೆ, ಯಾರು ಈ ಸಿನಿಮಾದ ನಿಜವಾದ ಹೀರೋ? ಯಾರು ಪ್ರೇಕ್ಷಕರ ಮನಸ್ಸಲ್ಲಿ ಹಾಗೆ ಉಳಿದ್ಬಿಡ್ತಾರೆ? ನೀವು ನಂಬ್ತಿರೋ ಇಲ್ವೋ, ವಿಮರ್ಶಕರು ಹೇಳೋ ಪ್ರಕಾರ ಈ ಸಿನಿಮಾದ ಹೀರೋ ಅಕ್ಷಯ್ ಖನ್ನಾ. ಹೌದು, ಅವರ ನೆಗೆಟಿವ್ ರೋಲ್ ಇದೆಯಲ್ಲ, ಅಬ್ಬಾ, ಇಡೀ ಸಿನಿಮಾವನ್ನೇ ಅವರೇ ಹೊತ್ಕೊಂಡು ಹೋಗ್ತಾರೆ. ಅವರ ಅಭಿನಯ ನಿಜಕ್ಕೂ ಅದ್ಭುತ. ಖನ್ನಾ ಅಷ್ಟೇ ಅಲ್ಲ, ಉಳಿದವರು ಕೂಡ ಕಮ್ಮಿ ಏನಿಲ್ಲ. ಆರ್ ಮಾಧವನ್ ಗನ್ ಹಿಡಿಯಲ್ಲ, ಆದ್ರೆ ಮಾತುಗಳಿಂದಲೇ ಯುದ್ಧ ಮಾಡ್ತಾರೆ. ಸಂಜಯ್ ದತ್ ಅವರು ಎಂಟ್ರಿ ಕಥೆಗೆ ಒಂದು ದೊಡ್ಡ ತಿರುವು ಕೊಡುತ್ತೆ. ಇನ್ನು ಅರ್ಜುನ್ ರಾಂಪಾಲ್ ಮತ್ತು ರಣಬೀರ್ ಸಿಂಗ್ ಪಾತ್ರಗಳು ಕೂಡ ಅಷ್ಟೇ ಮುಖ್ಯವಾಗಿವೆ. ಹಾಗಾದ್ರೆ ಎಲ್ಲ ಸೇರಿ ಫೈನಲ್ ಆಗಿ ಈ cinema ಹೇಗಿದೆ? ಇದೊಂದು ಎಲ್ಲರಿಗೂ ಇಷ್ಟ ಆಗೋ ಗೊತ್ತಿರೋ ರುಚಿಯ ಸಮೋಸ ತರಾನ ಅಥವಾ ಒಂಥರ ಡಿಫ್ರೆಂಟ್ ಆಗಿರೋ ಸಂಕೀರ್ಣ ರುಚಿಯ ಜಿಲೇಬಿ ತರಾನ? ಪ್ರತಿಯೊಂದ್ರಲ್ಲೂ ಪ್ಲಸ್ ಮೈನಸ್ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಇಲ್ಲೂ ಇದೆ. ಸಿನಿಮಾದ ಆಕ್ಷನ್ ಮತ್ತು ನಟನೆ ಇದರ ದೊಡ್ಡ ಪ್ಲಸ್ ಪಾಯಿಂಟ್. ಇದನ್ನ ಹೇಟ್ ಪ್ರೂಫ್ cinema ಅಂತಾನೂ ಕರೆಯಬಹುದು. ಆದ್ರೆ ರೊಮ್ಯಾಂಟಿಕ್ ಪಾರ್ಟ್ ಸ್ವಲ್ಪ ವೀಕ್ ಆಗಿದೆ ಮತ್ತೆ ಕ್ಲೈಮ್ಯಾಕ್ಸ್ ಪೂರ್ತಿ ಆಗಿಲ್ಲ, ಮುಂದಿನ ಭಾಗಕ್ಕೆ ದಾರಿ ಮಾಡಿಕೊಟ್ಟ ಹಾಗೆ ಇದೆ ಅನ್ನೋದು ಕೆಲವರ ಅಭಿಪ್ರಾಯ. ಆದ್ರೆ ಒಂದು ಬಹಳ ಮುಖ್ಯವಾದ ಎಚ್ಚರಿಕೆ ಇದೆ. ಈ cinema ಎಲ್ಲರಿಗೂ ಅಲ್ಲ. ಇದ್ರಲ್ಲಿ ತುಂಬಾ ಹಿಂಸೆ, ಕೆಟ್ಟ ಮಾತುಗಳೆಲ್ಲ ಇವೆ. ಹಾಗಾಗಿ ಇದನ್ನ ಕುಟುಂಬದ ಜೊತೆ ನೋಡೋಕಾಗಲ್ಲ. ಮತ್ತು ಇದರ ನಿಜವಾದ ಅನುಭವ ಬೇಕು ಅಂದ್ರೆ ಥಿಯೇಟರ್ನಲ್ಲೇ ನೋಡ್ಬೇಕು.